ಹರೇ ಕೃಷ್ಣ. ಧರ್ಮದ ಕುರಿತು ಮುಂದುವರೆದ ಈ ಚಿಂತನೆಯ ಕಡೆಯ ಭಾಗದಲ್ಲಿ ನಾವಿಂದು ಸಾಮಾನ್ಯ ಧರ್ಮ ಮತ್ತು ವಿಶೇಷ ಧರ್ಮದ ಕುರಿತು ನೋಡೋಣ. ಸಾಮಾನ್ಯ ಧರ್ಮ ನಮ್ಮ ಸ್ವಧರ್ಮವನ್ನು ನಿಷ್ಠೆಯಿಂದ ಅನುಸರಿಸುವುದೇ ಸಾಮಾನ್ಯ ಧರ್ಮ. ವಿಶೇಷ ಧರ್ಮ ನಮ್ಮ ಸಾಮಾನ್ಯ ಧರ್ಮದಿಂದ ಹೊರಗಡೆ ಬಂದು ಭಗವಂತನ ಧರ್ಮವನ್ನು ಅನುಸರಿಸುವುದೇ ವಿಶೇಷ ಧರ್ಮ. ಉದಾಹರಣೆ ಮೂಲಕ ನೋಡೋಣ. ಶ್ರೀರಾಮನು ಪಿತೃವಾಕ್ಯ ಪರಿಪಾಲಕನಾಗಿ ತನ್ನ ಸಾಮಾನ್ಯ ಧರ್ಮವನ್ನು ಅನುಸರಿಸಿ ಶ್ರೇಷ್ಠನಾದ. ಆದರೆ ಪ್ರಹ್ಲಾದನು ತನ್ನ ಸಾಮಾನ್ಯ ಧರ್ಮದಿಂದ ಹೊರಗಡೆ ಬಂದು ಭಗವಂತನ ಧರ್ಮ ವಿಶೇಷ ಧರ್ಮವನ್ನು ಅನುಸರಿಸಿ ಪೂಜನೀಯನಾದ. ಜಗತ್ತಿಗೆ ಮಹಾವಿಷ್ಣುವು ನರಸಿಂಹನಾಗಿ ಪ್ರಕಟವಾಗಲು ಕಾರಣನಾದ. ತಪ್ಪು ನಡೀತಾ ಇದ್ದಾಗ ನಮ್ಮ ಸಾಮಾನ್ಯ ಧರ್ಮದಿಂದ ಹೊರಗಡೆ ಬಂದು ನಾವು ಅದನ್ನ ಖಂಡಿಸಿದರೆ ಖಂಡಿತ ಭಗವಂತ ಮೆಚ್ಚುತ್ತಾನೆ. ಇದನ್ನೇ ವಿಧುರ ಮತ್ತು ವಿಭೀಷಣರು ಸಹ ಈ ವಿಶೇಷ ಧರ್ಮವನ್ನ ಅನುಸರಿಸಿದರು. ನಮ್ಮ ಕಂಫರ್ಟ್ ಝೋನ್ ಇಂದ ನಾವು ಹೊರಗಡೆ ಬಂದು ಇದನ್ನ ಅನುಸರಿಸಬೇಕು. ಏನಂತೀರಾ?